Guys, welcome to YouTube channel. ನೋಡಿ ಗಾಯ್ಸ್, ನಿಮ್ಮಲ್ಲಿ ಇದೇ ಥರ ಹಳೆಯ ಕಾಯಿನ್ಸ್ಗಳಿದೆಯಾ? ನನ್ನಲ್ಲಿ ನೋಡಿ ಇಷ್ಟು ಕಲೆಕ್ಟ್ ಮಾಡಿಟ್ಟಿದ್ದೇನೆ. ಇದು ತುಂಬ ಹಳೆಯ ಕಾಯಿನ್ಗಳು. ಇಷ್ಟೇ ಅಲ್ಲ, ತುಂಬ ಇದೆ, ಕಾಣಿಸ್ತದೆ ನೋಡಿ. ನೋಡಿ, ಸೇಮ್ ಟು ಸೇಮ್ ಕಾಯಿನ್ಸ್ ಎಲ್ಲ. ಎಷ್ಟನೇ ಇಸವಿಯದು ಅಂತೆಲ್ಲ ನಾನು ತೋರಿಸ್ತೇನೆ ನಿಮಗೆ.
ಇದು ನೋಡಿ, 1973, 72 ಕಾಣಬೇಕು, ಅದು ಜಸ್ಟ್ ಕಾಣಿಸ್ತಾ ಇಲ್ಲ. 5 ಪೈಸೆ, 5 ಪೈಸೆ, 50 ಪೈಸೆ 1985ರದ್ದು. ಇದು ನೋಡಿ, 10 ಪೈಸೆ, ಇದು 1966ರ ಇಸವಿಯದು. 20 ಪೈಸೆ 1987ರದು. ಇದು 25 ಪೈಸೆ 1988ರದ್ದು. ಇದು 1 ರುಪೀಸ್, ಇದು 2017 ಇದು. ಇದು ನೋಡಿ ಗೈಸ್, 10 ಪೈಸೆ 1986ರದ್ದು. ಮತ್ತೊಂದು ನೋಡಿ, 5 ಪೈಸಾ 1974ರದ್ದು. ಇದು ನೋಡಿ, 1985ರದ್ದು 20 ಪೈಸೆ. ಇದು ನೋಡಿ, 50 ಪೈಸೆ, ಇದು 2009ರದ್ದು. 25 ಪೈಸೆ 1985ರದ್ದು. ಇದು 25 1975ರದ್ದು. ಮತ್ತೊಂದಿದೆ ನೋಡಿ, 50 ಪೈಸೆ 1988ರದ್ದು. ಇದು ನೋಡಿ ಗೈಸ್, 25 ಪೈಸೆ 1989ರದ್ದು. ಇದು 25 ಪೈಸೆ, ಇದು 1982ರದ್ದು. ಇದು ನೋಡಿ ಗೈಸ್, 1982ರದ್ದು 25 ಪೈಸೆ. ಇಷ್ಟೆಲ್ಲ ಇದೆ ನೋಡಿ ಗೈಸ್.
ಮುಂಚಿನ 25 ಪೈಸೆಗೆಲ್ಲ ಎಷ್ಟು ಚಾಕ್ಲೇಟ್ ಎಲ್ಲ ಸಿಗ್ತಾ ಇತ್ತಲ್ಲ ಗೈಸ್. ನಾವಿರುವಾಗ ಇದರಲ್ಲಿ ನಾನಿರುವಾಗ 25 ಪೈಸೆ ಮತ್ತು 50 ಪೈಸಾ ಮತ್ತೊಂದು ನೋಡಿದ್ದೆ. ಇಷ್ಟು ಎರಡು ಕಾಯಿನ್ ನೋಡಿದ್ದು ನೆನಪು ನನಗೆ. ತುಂಬ ಚಾಕ್ಲೇಟ್ ಸಿಗ್ತಾ ಇತ್ತಲ್ಲ ಗಾಯ್ಸ್. ಇದೆಲ್ಲ ಹೇಳೋಕೆ ಆಗಲ್ಲ ನಾವು.